ಈ ಸಮಾರಂಭದಲ್ಲಿ ನನ್ನ ಜೊತೆ ಭಾಗವಹಿಸಿರುವಂಥ ಗೆಳೆಯರಾದಂಥ ನಾಗಣ್ಣ ಅವರೇ, ಪ್ರಸಿದ್ಧ ಚಲನಚಿತ್ರ ಕಲಾವಿದರು, ನನ್ನ ಕುಟುಂಬದ ಸ್ನೇಹಿತರು ಆದಂಥ ಕುಮಾರ್ ಗೋವಿಂದ್ ಅವರೇ, ಇನ್ನೊಬ್ಬ ಕುಟುಂಬದ ಮನೆಮಗಳ ರೀತಿಯಲ್ಲಿರುವ ಶಮಿತಾ ಮಲ್ನಾಡ್ ಅವರೇ, ಮಾಧವರೆಡ್ಡಿ ಅವರೇ, ರೇಣುಕಾ ಪಾಂಡುರಂಗಯ್ಯ ಅವರೇ, ತುಳಸಿ ಮಧುಸೂದನ್ ಅವರೇ, ಇನ್ನೇನು ಆಗಮಿಸಿ ನನ್ನ ಭಾಷಣನ ಅರ್ಧಕ್ಕೆ ನಿಲ್ಲಿಸಲಿರುವಂಥ ಜಯಚಂದ್ರ ಅವರೇ, ಯಾಕೆಂದರೆ ಅವರು ಬರ್ತಾ ಇದ್ದಾರೆ ಅಂತ ಯಾರೋ ಹೇಳಿದರು. ಬಹುಶಃ ಅವರು ಬಂದು ಇಲ್ಲಿ ಬರೋದ್ರೊಳಗೆ ನಾನು ಭಾಷಣ ಮುಗಿಸೋಣ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಅರ್ಧಕ್ಕೆ ನಿಲ್ಲಿಸೋದು ಚೆನ್ನಾಗಿರಲ್ಲ ಅನ್ನೋ ಕಾರಣಕ್ಕಾಗಿ. ಎಲ್ಲಕ್ಕಿಂತ ಮುಖ್ಯವಾಗಿ ಆತ್ಮೀಯರಾದಂಥ ಪಾಂಡುರಂಗಯ್ಯ ಅವರೇ, ವೇದಿಕೆ ಮೇಲೆ ಇರುವಂಥ ಎಲ್ಲ ಗೆಳೆಯರೇ, ನೆರೆದಿರುವ ಬಂಧುಗಳೇ, ಅಧ್ಯಾಪಕ ಅಧ್ಯಾಪಕಿಯರೇ, ವಿದ್ಯಾರ್ಥಿಗಳೇ, ನಾನು ಶಮಿತಾ ಮಲ್ನಾಡ್ ಥರ ನಿಮ್ಮ ಹತ್ರ ಹಾಡು ಹೇಳಿಸೋದಿಲ್ಲ, ಕುಮಾರ್ ಗೋವಿಂದ್ ಥರ ಡೈಲಾಗ್ ಹೇಳೋದಿಲ್ಲ. ಹಾಗಾಗಿ ನನ್ನ ಮಾತನ್ನು ಒಂದು 10 ನಿಮಿಷ ನೀವು ಮೌನವಾಗಿ ಕೇಳಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಅಥವಾ ಕೇಳೋ ಮಾಡಬೇಕು ಅಂತ ಅಧ್ಯಾಪಕಿಯರನ್ನು ಕೇಳ್ಕೊಳ್ತಾ ನನ್ನ ಮಾತುಗಳನ್ನು ಆರಂಭ ಮಾಡೋಕ್ಕೆ ಇಷ್ಟಪಡ್ತೇನೆ. ಮೊದಲು ನಾನು ಕೃತಜ್ಞತೆಗಳನ್ನು ಅರ್ಪಿಸಬೇಕಾಗಿರೋದು ಆತ್ಮೀಯರಾದ ಪಾಂಡುರಂಗಯ್ಯ ಮತ್ತು ಅವರ ಕುಟುಂಬದವರಿಗೆ. ಚಂದ್ರಯ್ಯನವರು ಬಹಳ ಒಳ್ಳೆಯ ಮಾತು ಹೇಳಿದರು. ಅಂದರೆ ಈ ಸಭಾಂಗಣಕ್ಕೆ ನನ್ನ ಹೆಸರನ್ನು ಇಟ್ಟಿರೋದು ಇದೆಯಲ್ಲ, ಅದು ಅವರ ಹೃದಯ ವೈಶಾಲ್ಯ ಅನ್ನೋದಕ್ಕಿರುವಂಥ ಮುಖ್ಯವಾದ ಸಾಕ್ಷಿ ಅದು. ಅವರ ಹಿರಿಯರ ಹೆಸರನ್ನು ಇಡ್ಬೋದಿತ್ತು, ಅಥವಾ ನಾನೇ ಹೇಳಿದೆ, ಅವರು ಹೇಳಿದಾಗೆ ನಾನು ಭಾಳ ಮುಜುಗರ ಪಟ್ಕೊಂಡೆ, ತಕ್ಷಣ ಒಪ್ಕೊಳ್ಳಿಲ್ಲ ನಾನು. ಯಾರದಾದ್ರೂ ಇನ್ನೂ ಹಿರಿಯರ ಹೆಸರಿಡಿ ಅಂತ, ಅಥವಾ ಆಗಿ ಹೋಗಿರ್ತಕ್ಕಂಥವ್ರು ಅನೇಕರು ನಮ್ಮ ಪರಂಪರೆಯಲ್ಲಿದ್ದಾರೆ, ಅವರ ಹೆಸರಿಡ್ಬೋದಿತ್ತು. ಆದರೆ ಪಾಂಡುರಂಗಯ್ಯನವರು ಮತ್ತು ಅವರ ಕುಟುಂಬದವರು ಸೇರಿಕೊಂಡು ಸರ್ವಾನುಮತದಿಂದ, ಸರ್ವಾನುಮತ ಅಂತ ಯಾಕೆ ಹೇಳ್ತೀನಿ ಅಂದರೆ ಕೆಲವು ಸಾರಿ ಕುಟುಂಬದಲ್ಲೂ ಭಿನ್ನಮತಗಳಿರುತ್ತವೆ. ಆದರೆ ಪಾಂಡುರಂಗಯ್ಯನವರು, ಅವರ ಪತ್ನಿ, ಅವರ ಮಕ್ಕಳು ಎಲ್ಲ ಸೇರಿ ನನ್ನ ಹೆಸರನ್ನು ಇಡಬೇಕು ಅಂತ ತೀರ್ಮಾನ ಮಾಡಿದ್ದಿದೆಯಲ್ಲ, ಅವರು ನನ್ನನ್ನು ಅವರ ಕುಟುಂಬಕ್ಕೆ ಸೇರಿಸ್ಕೊಂಡ್ರು ಅಂತ ಅರ್ಥ ಅಷ್ಟೇ. ಹಾಗಾಗಿ ಒಂದು ರೀತಿ ನನ್ನನ್ನು ಅವರ ಕುಟುಂಬದ ಭಾಗ ಮಾಡಿಕೊಂಡಿರೋದಕ್ಕಾಗಿ ಅವರನ್ನು ಅತ್ಯಂತ ಹೃದಯಪೂರ್ವಕವಾಗಿ ಮನಸಾರೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಇದೊಂದು ವಿಶಿಷ್ಟವಾದಂತಹ ನಡೆ ಅವರದು ಅಂದ್ಕೊಂಡಿದ್ದೇನೆ. ನಾನು ನಿರೀಕ್ಷೆಯನ್ನೇ ಮಾಡಿರಲಿಲ್ಲ ಇದು. ಬಹಳ ಹಿಂದೆ, ಅನೇಕ ವರ್ಷಗಳ ಹಿಂದೆ ಶಿರಾದಲ್ಲಿ ಬಯಲರಂಗ ಮಂದಿರ ಅಂತಿದೆ, ಅದಕ್ಕೆ ಅದರ ಹೆಸರನ್ನಿಡೋದಕ್ಕೆ ಕಾರಣ ಆದಂಥವರು ಅವತ್ತು ಸತ್ಯನಾರಾಯಣ ಅಂತ ಆಗ ಸಚಿವರಾಗಿದ್ದರು ಅವರು. ಅವರು ಅದಕ್ಕೆ ಕಾರಣ ಆಗಿದ್ದರು. ಹೀಗೆ ಅನೇಕ ಕಡೆ ಇಂಥ ಘಟನೆಗಳು ನಡೀತಾ ಇರುತ್ತವೆ ಎಷ್ಟೋ ಸಂದರ್ಭದಲ್ಲಿ. ಇದೆಲ್ಲ ಆದಾಗ ನಮ್ಮ ಜವಾಬ್ದಾರಿ ಜಾಸ್ತಿ ಆಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾವಾಗ ನಮ್ಮ ಹೆಸರನ್ನ ಬೇರೆಯವರು ಗುರ್ಸಕ್ಕೆ ಶುರು ಮಾಡ್ತಾರೆ, ಅಥವಾ ಇಂಥ ಸಭಾಂಗಣಗಳಿಗೆ ಇಡ್ತಾರೆ, ಅಥವಾ ಪ್ರಶಸ್ತಿಯನ್ನು ಕೊಡ್ತಾರೆ, ಗೌರವಿಸ್ತಾರೆ, ಆಗೆಲ್ಲ ನಮ್ಮ ಜವಾಬ್ದಾರಿ ಜಾಸ್ತಿ ಅಂತ. ಆ ಜವಾಬ್ದಾರಿ ಯಾಕೆ ಜಾಸ್ತಿ ಅಂತಂದರೆ, ನನಗೆ ಇಂಥ ಸಂದರ್ಭದಲ್ಲೆಲ್ಲ ಮತ್ತೆ ಮತ್ತೆ ನೆನಪಿಗೆ ಬರ್ತಕ್ಕಂಥದ್ದು, ಮುಂದುವರೆದು ಇಂಥದ್ದಾದಾಗ ನಮ್ಮ ಜವಾಬ್ದಾರಿ ಜಾಸ್ತಿ ಅಂತ. ನನಗೆ ಯಾವುದಾದ್ರು ಒಂದು ಪ್ರಶಸ್ತಿ ಬಂದರೆ, ಈ ಥರದ ಸಂತೋಷದ ಘಟನೆಗಳು ಸಂಭವಿಸಿದಾಗೆಲ್ಲ ನೆನಪಿಗೆ ಬರ್ತಕ್ಕಂಥದ್ದು ರಷ್ಯಾದ ಒಬ್ಬ ಲೇಖಕ ಪ್ಲೆಕನೋವ್ ಅಂತ ಒಬ್ಬ ಲೇಖಕ. ಆತ ತನ್ನ ಒಂದು ಕೃತಿನಲ್ಲಿ ಹೇಳ್ತಾನೆ, ಆರ್ಟ್ ಅಂಡ್ ಸೋಷಿಯಲ್ ಲೈಫ್ ಅಂತ ಕೃತಿಯ ಹೆಸರು ಅದು. ನಾವು ಸಾಹಿತಿಗಳಾದಂಥವರು, ಕಲಾಕಾರರಾದಂಥವರು ಜನಗಳಿಂದ ಗೌರವವನ್ನು ಮತ್ತು ಮನ್ನಣೆಯನ್ನು ನಿರೀಕ್ಷೆ ಮಾಡ್ತೇವೆ, ಆದರೆ ಜನ ನಮ್ಮಿಂದ ಜವಾಬ್ದಾರಿಯನ್ನು ನಿರೀಕ್ಷೆ ಮಾಡ್ತಾರೆ ಅಂತ. ಆದ್ದರಿಂದ ಜನರಿಗೆ ಜವಾಬ್ದಾರರಾಗುವುದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಇಲ್ಲದೇ ಇದ್ರೆ ಈ ಸಭಾಂಗಣಕ್ಕೆ ನನ್ನ ಹೆಸರಿಟ್ಟಿದ್ದು ಸಾರ್ಥಕ ಅಂತ ಅನ್ಸೋದಿಲ್ಲ, ಅಥವಾ ನನಗೆ ಬಂದ ಪ್ರಶಸ್ತಿಗಳು ಸಾರ್ಥಕ ಅಂತ ಅನ್ಸೋದಿಲ್ಲ. ಆ ಜವಾಬ್ದಾರಿಯನ್ನ ನನ್ನ ಮೇಲೆ ಪಾಂಡುರಂಗಯ್ಯನವರು ಮತ್ತು ಅವರ ಕುಟುಂಬದವರು ವಹಿಸ್ತಾ ಇದ್ದಾರೆ ಮತ್ತು ಅದನ್ನು ನಾನು ನಿಜವಾದ ನೈತಿಕವಾಗಿ ಮತ್ತು ನನಗೆ ಪ್ರಿಯವಾದ ವೈಚಾರಿಕವಾಗಿ ಮುಂದುವರಿಸೋದಕ್ಕೆ ಇದೊಂದು ಪ್ರೇರಣೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತಿನ ಈ ಸಮಾರಂಭದಲ್ಲೇನೆ ಡಾಕ್ಟರ್ ಎಸ್ ನಾಗಣ್ಣ ಅವರು, ಅವರಿಗೆ ಗೌರವ ಡಾಕ್ಟರೇಟನ್ನು ತುಮಕೂರು ವಿಶ್ವವಿದ್ಯಾಲಯ ಕೊಟ್ಟಿದೆ. ಅದಕ್ಕಾಗಿ ಅವರನ್ನು ಇಲ್ಲಿ ಗೌರವಿಸಲಾಗಿದೆ. ಒಂದು ವಿಶೇಷ ಅಂತ ಅಂದರೆ, ಪ್ರಜಾಪ್ರಗತಿಯನ್ನು ಅವರು ಆರಂಭ ಮಾಡಿದ್ದು 1978 ಜುಲೈಯಲ್ಲಿ. ನಾನು ನನ್ನ ಮೊದಲ ಸಿನಿಮಾವನ್ನು ನಾನು ತಯಾರು ಮಾಡಿ ಬಿಡುಗಡೆ ಮಾಡಿದ್ದು 1978 ಆಗಸ್ಟ್ 18ನೇ ತಾರೀಕು. ಇಬ್ಬರು ಒಂದೇ ಸಾರಿನೇ ಈ ಸಾಹಸಕ್ಕೆ ಕೈ ಹಾಕಿದ್ದೀವಿ. ಅವರು ಪತ್ರಕರ್ತರಾಗಿ ಪ್ರಜಾಪ್ರಗತಿ ಆರಂಭ ಮಾಡಿದರು. ನಾನು ಸಿನಿಮಾ ನಿರ್ದೇಶಕನಾಗಿ ವಿಧಿ ಇಲ್ಲದೆ ನನ್ನ ಶ್ರೀಮತಿಯನ್ನು ನಿರ್ಮಾಪಕಿ ಮಾಡಿ ನಾನು 1978ರಲ್ಲಿ ಶುರು ಮಾಡಿದೆ. ಆದರೆ ಅವರು ಬಹಳ ಜಯಶೀಲರಾಗ್ತಾನೆ ಬಂದರು. ನಾನು ಮಧ್ಯ ಮಧ್ಯೆ ಕೆಳಗೆ ಬೀಳ್ತಾ ಏಳ್ತಾ ಇಲ್ಲಿವರೆಗೂ ಬಂದು ನಾನು ನಿಂತ್ಕೊಂಡಿದ್ದೇನೆ. ಅವರ ವಿದ್ಯಾಭ್ಯಾಸದ ದಿನಗಳನ್ನು ನಾನು ಬಲ್ಲೆ, ಅದನ್ನು ಹೆಚ್ಚು ವಿವರಿಸೋದಕ್ಕೆ ಹೋಗೋದಿಲ್ಲ. ತುಂಬ ಕಷ್ಟದಿಂದ ಮೇಲೆ ಬಂದಂಥವ್ರು. ಇನ್ನೊಂದು ಸಮಾನ ಅಂಶ ಅಂದರೆ, ಅವರು ಹೈಸ್ಕೂಲ್ ಮೇಸ್ಟ್ರಾಗಿದ್ದರು, ನಾನು ಹೈಸ್ಕೂಲ್ ಮೇಸ್ಟ್ರಾಗಿದ್ದೆ. ಹೈಸ್ಕೂಲ್ ಮೇಸ್ಟ್ರಾಗಿದ್ದವರು ಪೂರ್ಣ ಪ್ರಮಾಣದ ಪತ್ರಕರ್ತರಾದರು. ನಾನು ಆನಂತರದಲ್ಲಿ ಉಪನ್ಯಾಸಕ ಆದೆ, ಪ್ರಾಧ್ಯಾಪಕ ಆದೆ, ಇತ್ಯಾದಿ ಇತ್ಯಾದಿ ಆದೆ. ಅಷ್ಟು ಕಷ್ಟದಿಂದ ಬೆಳೆದು ಬಂದಂತಹ ಈ ನೆಲದ ನಾಗಣ್ಣನವರಿಗೆ ಪಾಂಡುರಂಗಯ್ಯನವರು ಅವರಿಗೆ ಗೌರವ ಡಾಕ್ಟರೇಟ್ ಬಂದ ಸಂದರ್ಭದಲ್ಲಿ ಅವರನ್ನು ಪುರಸ್ಕರಿಸಿರೋದು, ಸನ್ಮಾನ ಮಾಡಿರೋದು ಸಹ ಈ ಶಾಂತಿನಿಕೇತನ ವಿದ್ಯಾಸಂಸ್ಥೆಯ ಹೃದಯ ವೈಶಾಲ್ಯಕ್ಕೆ ಇನ್ನೊಂದು ಹೆಸರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ನನ್ನ ಜೊತೆ ಬಂದಿರುವಂಥ ಕುಮಾರ್ ಗೋವಿಂದ್, ಶಮಿತಾ ಮಲ್ನಾಡ್. ಈ ಸಾಮಾನ್ಯವಾಗಿ ಈ ಕಡೆ ಯಾರಾದರೂ ನನ್ನನ್ನು ಅತಿಥಿಗಳನ್ನು ನಾನು ಕರೆದಾಗ ಪರೋಕ್ಷವಾಗಿ ಒಂದು ಷರತ್ತಾಕ್ತಾರೆ, ಯಾರನ್ನ ಕರ್ಕೊಂಬನ್ನಿ ಸರ್ ಅಂತಂದರೆ ನೀವು ಒಬ್ಬರೇ ಬರಬೇಡಿ ಅಂತ. ಯಾರನ್ನಾದ್ರೂ ಕರ್ಕೊಂಡು ಬನ್ನಿ ಅಂದರೆ ಸಿನಿಮಾದವ್ರನ್ನ ಕರ್ಕೊಂಬನ್ನಿ ಅಂತಲೇ ಅರ್ಥ, ಅದು ಬೇರೆ ಅರ್ಥ ಅಲ್ಲ ಅದು. ಹಾಗೆ ಪಾಂಡುರಂಗಯ್ಯನವರು ಯಾರಾದರೂ ಬರ್ತಾರಾ ಸರ್, ನೋಡಿ ಸರ್ ಅಂತ ಹೇಳಿ ಕೆಲವು ಹೆಸರುಗಳನ್ನು ಅವರು ಸೂಚಿಸಿದರು. ಅವರು ಹೇಳಿದ ಹೆಸರುಗಳು ವ್ಯಕ್ತಿಗಳಿದ್ದಾರಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾನು ಕುಮಾರ್ ಗೋವಿಂದ್ ಮತ್ತು ಶಮಿತಾ ಮಲ್ನಾಡ್ ಬರಬೇಕು ಅಂತ ಅವ್ರಿಗೆ ಭಾಳ ಆಸೆ ಇತ್ತು. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಎರಡನೇ ಸಾರಿ ಬಂದಿದ್ದಾರೆ. ಕುಮಾರ್ ಗೋವಿಂದ ನನಗೆ ಭಾಳ ವರ್ಷಗಳಿಂದ ಬರುವಂಥ ವ್ಯಕ್ತಿ. ಇಲ್ಲಿ ಒಂದು ಗುಟ್ಟನ್ನು ನಾನು ಹೊರಗಡೆ ಹೇಳಕ್ಕೆ ಇಷ್ಟಪಡ್ತೇನೆ. ಅವರು ಶ್ ಸಿನಿಮಾ ಅಂತ ಮಾಡಿದರು, ಅವರ ಮೊದಲ ಸಿನಿಮಾ ಶ್ ಅಂತ. ಅದು ಯಶಸ್ವಿ ಆಯಿತು, ಅದಕ್ಕೆ ರಾಜ್ಯ ಪ್ರಶಸ್ತಿ ಬಂತು ಅಂತ ಅವರು ಇಲ್ಲಿ ಹೇಳಿದರು. ಅವ್ರಿಗೂ ಗೊತ್ತಿಲ್ಲ ಈ ಕ್ಷಣದವರೆಗೆ ಆ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟಂತಹ ಆಯ್ಕೆ ಸಮಿತಿಯಲ್ಲಿ ನಾನಿದ್ದೆ. ಅವ್ರಿಗೆ ಗೊತ್ತಿಲ್ಲ, ಇದು ಈ ಕ್ಷಣದವರೆಗೂ ಗೊತ್ತಿಲ್ಲ ಮತ್ತು ನಾನು ಹೇಳೋದಕ್ಕೂ ಹೋಗಿಲ್ಲ. ಯಾಕೆಂದ್ರೆ ಪ್ರಶಸ್ತಿ ಸಮಿತಿಲಿದ್ದಾಗ ಪ್ರಶಸ್ತಿ ಕೊಟ್ಟವರು ಊರಿಗೆಲ್ಲ ಡಂಗುರ ಬಾರಿಸ್ಕೊಂಡು ಬರೋರು ಉಂಟು, ಪ್ರಶಸ್ತಿ ತಗೊಳ್ಳೋರು ಆಯ್ಕೆ ಸಮಿತಿಯವರು ಹಿಂದಿಂದೆ ಓಡಾಡೋದು ಉಂಟು. ಇಂಥ ಸಂದರ್ಭದ ಒಳಗಡೆ ಈ ಕ್ಷಣದ ಒಳಗಡೆ 2 ದಶಕಗಳ ಹಿಂದೆ ಬಂದಂಥ ಸಿನಿಮಾ ಇಷ್ಟು ಆತ್ಮೀಯರಾಗಿದ್ರು ನಾನು ಗುಟ್ಟು ಬಿಟ್ಕೊಟ್ಟಿರ್ಲಿಲ್ಲ. ಆ ಪ್ರಶಸ್ತಿ ಬಂದಾಗ ಆಗ ನನಗೆ ಕುಮಾರ್ ಗೋವಿಂದ್ ಪರಿಚಯವೇ ಇರಲಿಲ್ಲ, ವಿಶೇಷವಾಗಿ ಪರಿಚಯನೇ ಇರಲಿಲ್ಲ. ಅವರು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿ ಅದನ್ನು ಆಯ್ಕೆ ಮಾಡಿದ್ವಿ. ಅವತ್ತಿಂದ ಅಲ್ಲ, ಆನಂತರದ ದಿನಗಳಲ್ಲಿ ಅವರು ಬೇರೆ ಸಿನಿಮಾ ಮಾಡಿದಾಗ ನನಗೆ ತೋರಿಸ್ತಾ ಇದ್ರು. ನಾನು ಅನೇಕ ಸಿನಿಮಾಗಳಲ್ಲಿ ಪಾತ್ರ ಮಾಡಿದ್ದಾರೆ. ಬೆಕ್ಕು ಅನ್ನೋ ಸಿನಿಮಾವನ್ನು ನನಗಾಗಿ ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ಒಂದು ಅಂತಃಕರಣ ಇರುವಂಥ ಮನುಷ್ಯ. ಇನ್ನೊಂದು ಬಹಳ ಹೇಳಬೇಕು, ಬೆಳಿಗ್ಗೆ ಎದ್ದು ಅವರ ತೋಟದ ಆವರಣದಲ್ಲಿರ್ತಕ್ಕಂಥ ಎಲ್ಲ ಗಿಡಗಳಿಗೆ ನೀರಾಕಿ ಕಸ ಗುಡಿಸಿ ಈ ಎಲ್ಲ ಕೆಲಸ, ತೋಟಗಾರಿಕೆ ಕೆಲಸ, ಮನೆ ಕೆಲಸ ಮಾಡ್ತಾರಲ್ಲ, ಅದನ್ನೆಲ್ಲವನ್ನು ಮಾಡ್ತಕ್ಕಂತಹ ಏಕೈಕ ಚಲನಚಿತ್ರ ಕಲಾವಿದ ಅಂತಂದ್ರೆ ಕುಮಾರ್ ಗೋವಿಂದ್. ಆ ಕೆಲಸ ಮಾಡ್ತಾರೆ, ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಬೆಳಗ್ಗೆ ಎದ್ದು ನೀರಾಕ್ತಾರೆ, ಅಲ್ಲೇ ಕಸ ಗುಡಿಸ್ತಾರೆ, ತೋಟದಲ್ಲಿ ಹೋಗಿ ಏನೋ ಗಿಡಗಳನ್ನು ಹಿಂಗೆ ಕತ್ತರಿಸ್ತಾರೆ. ಬೇರೆಯವರ ಪ್ರಸಿದ್ಧಿಯನ್ನು ಕತ್ತರಿಸೋದಿಲ್ಲ, ಗಿಡಗಳದ್ದು ಏನಾದರೂ ಎಕ್ಸ್ಟ್ರಾ ಬೆಳೆದಿದ್ರೆ ಅದನ್ನು ಕತ್ತರಿಸ್ತಾರೆ. ಸೊ ಹಾಗಾಗಿ ಈ ಕೆಲಸ ಎಲ್ಲ ಮಾಡ್ತಾರೆ ವಿಶೇಷವಾಗಿ. ಇನ್ನು ಶಮಿತಾ ಮಲ್ನಾಡು ಒಬ್ಬ ಗಾಯಕಿಯಾಗಿದ್ದಂಥವ್ರು. ಒಂದು ದಿವಸ ಅವರನ್ನು ಇವರದೇ ಬೆಕ್ಕು ಸಿನಿಮಾ, ನಾನು ಸಾಮಾನ್ಯವಾಗಿ ಸಿನಿಮಾ ಮಾಡುವಾಗ ನನ್ನೆಲ್ಲ ಸಿನಿಮಾಗಳ ನಿರ್ಮಾಪಕ ನಾನಲ್ಲ, ನಿಜ ಹೇಳಿದರೆ ನಾನು 25 ಸಿನಿಮಾ ಅಂತಂದ್ರು ಇಲ್ಲ 25ನೇ ಮಾಡಬೇಕಾಗಿದೆ, ಇನ್ನೂ 24 ಅಷ್ಟೇ ಆಗಿರೋದು. ನಾನು ನಿರ್ಮಾಪಕಿ ನನ್ನ ಶ್ರೀಮತಿಯಾಗಿ ಮಾಡಿರೋದು 3 ಸಿನಿಮಾ. ಉಳಿದಿದ್ದಕ್ಕೆ ಅನೇಕರು ನಿರ್ಮಾಪಕರಿದ್ದಾರೆ. ಬೆಕ್ಕು ಸಿನಿಮಾ ನಿರ್ಮಾಪಕರು ಕುಮಾರ್ ಗೋವಿಂದ್. ಯಾವುದೇ ನಿರ್ಮಾಪಕ ಬಂದಾಗ ನಾನು ಕೇಳೋದು, ನಾನು ಸಂಭಾವನೆ ಕೇಳೋದಿಲ್ಲ, ಸ್ವಾತಂತ್ರ್ಯ ಕೇಳ್ತೀನಿ ಅಂತ. ಯಾರು ನನಗೆ ತಲೆ ಹಾಕ್ಕೊಡೋದು, ಕಲಾವಿದರ ಆಯ್ಕೆ ನಂದು, ತಂತ್ರಜ್ಞರ ಆಯ್ಕೆ ನಂದು. ಕುಮಾರ್ ಗೋವಿಂದ ಸಹ ಗೊತ್ತಿಲ್ಲ.
ಒಂದು ದಿವಸ ಕರ್ಕೊಂಡು ಹೋಗ್ಬಿಟ್ಟು ಎಡಿಟರ್ ಹತ್ರ ಕೂಡಿಸ್ಬಿಟ್ಟು ಶಮಿತಾ ಮಲ್ನಾಡ್ ಅವರಿಗೆ ಒಂದು ಸಿನಿಮಾ ನೋಡೋಕೆ ಬನ್ನಿ ಅಂತೇಳಿ ತೋರಿಸಿದೆ. ತೋರಿಸಿದ್ದಾದ್ಮೇಲೆ ನೀವು ಇದಕ್ಕೆ ಸಂಗೀತ ನಿರ್ದೇಶನ ಮಾಡಿ ಅಂತ ಅಂದೆ. ಅಂದರೆ ಆಕೆನಲ್ಲಿ ಏನೋ ಒಂದು ಶಕ್ತಿ ಇದೆ, ಪ್ರತಿಭೆ ಇದೆ ಅಂತ ಅನಿಸಿತ್ತು. ಅದಾದ್ಮೇಲೆ ಸುಮಾರು ನನ್ನ 5 ಸಿನಿಮಾಕ್ಕೆ ಮಾಡಿದ್ದಾರೆ, ಬೇರೆ 2-3 ಸಿನಿಮಾಕ್ಕೆ ಮಾಡಿದ್ದಾರೆ. ಹೀಗೆ ಇವರಿಬ್ಬರೂ ಸಹ ನನ್ನ ಜೊತೆ ಬಂದದ್ದು ಬಹಳ ಸಂತೋಷದ ಸಂಗತಿ ನನಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನು ಜಯಚಂದ್ರ ಅವರು ನನ್ನ ಬಗ್ಗೆ ಯಾವಾಗಲೂ ಬಹಳ ಪ್ರೀತಿ ವಿಶ್ವಾಸವನ್ನೇ ತೋರಿಸ್ತಾ ಬಂದಂಥವ್ರು. ಇವತ್ತು ತಡವಾಗಿ ಬಂದೆ ನಾನು. ತಡವಾಗಿ ಬರೋದಕ್ಕೆ ಜಯಚಂದ್ರ ಅವರ ಟಿಪಿನೂ ಒಂದು ಕಾರಣ. ಸರ್, ನೀವು 12 ಗಂಟೆಗೆ ಬರ್ತಾರೆ ಅಂತ ಇಲ್ಲಿ ನಿಮ್ಮ ಟಿಪಿನಲ್ಲಿತ್ತು. ನಾನು 11 ಗಂಟೆಗೆ 10:40ಕ್ಕೆ ಸಿರಾಕ್ ಬಂದೆ. ಅಂದರೆ ಜಯಚಂದ್ರ ಅವರು ಬರೋಕ್ಕಿಂತ ನಾವು ಮುಂಚೆ ಹೋಗೋದು ಬೇಡ ಅಂತ ಹೇಳಿ, ಅವ್ರಿಗೆ ಬೇರೆ ಕೆಲಸ ಇತ್ತು ಅಂತ ಕಾಣಿಸುತ್ತೆ. ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಇರ್ತಕ್ಕಂಥವ್ರಿಗೆ ಅನೇಕ ಕೆಲಸಗಳು ಇರುತ್ತವೆ. ಅದರ ಜೊತೆಗೆ ಬೆಂಗಳೂರಿಂದ ಬರಬೇಕಾದ್ರೆ ಬಹುಶಃ ಅವ್ರಿಗೂ ಅನುಭವ ಆಗಿದ್ದಿರ್ಬೋದು. ಸುಮಾರು 45 ನಿಮಿಷಗಳ ಕಾಲ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿದ್ವಿ ನಾವು ಇವತ್ತು. ವಿಶೇಷ ಯಾಕೆಂದ್ರೆ ಗಣೇಶನ ಹಬ್ಬ ಇದೆ, ರಜೆಗಳಿವೆ, ಇದರಲ್ಲೆಲ್ಲ ಊರ್ ಕಡೆ ಹೋಗುವಂಥವ್ರು ಜಾಸ್ತಿ ಇರ್ತಾರೆ. ಹಾಗಾಗಿ ನಾನು ಸ್ವಲ್ಪ ತಡವಾಗಿ, ಪ್ರಜ್ಞಾಪೂರ್ವಕವಾಗಿ ತಡವಾಗಿ ಬಂದಿದ್ದಕ್ಕೆ ನಾನು ನಿಮ್ಮ ಕ್ಷಮೆಯನ್ನು ಕೇಳಬೇಕಾಗಿತ್ತು. ಅದನ್ನು ಕೇಳಿಬಿಟ್ಟೇನೆ ನನ್ನ ಎರಡು ಮಾತನ್ನು ಮಾತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಹೆಚ್ಚು ಅಂತ ನಾನು ಮಾತಾಡೋದಿಲ್ಲ, ಏಕೆಂದರೆ ನಾನು ಮಾತಾಡುವ ಸಮಾರಂಭ ಅಲ್ಲ ಇದು. ನನ್ನ ಬಗ್ಗೆ ಅನೇಕರು ಸಾಕಷ್ಟು ಮಾತಾಡಿದ್ದಾರೆ. ನಾನು ಅದೆಲ್ಲವನ್ನ ಮತ್ತೊಮ್ಮೆ ಕೇಳಿಸ್ಕೊಳ್ತಾ ನಾನು ಹೌದಾ ಹೌದಾ ಅಂತ ನನ್ನನ್ನು ನಾನು ಪ್ರಶ್ನೆ ಮಾಡಿಕೊಳ್ಬೇಕಾಗಿರುವಂಥ ಸಂದರ್ಭ ಇದು. ಇದು ನನ್ನ ಆತ್ಮಾವಲೋಕನದ ಸಂದರ್ಭ ಇದು. ಇವರೆಲ್ಲ ಇಷ್ಟೆಲ್ಲ ಹೇಳ್ತಿದಾರಲ್ಲ, ಹೌದಾ ನಾನು ಆಗ ಆಗಿದ್ದೀನಾ ಅಂತ ನಾನೇ ಕೇಳ್ಕೋಬೇಕಾಗಿರುತ್ತೆ. ಆಗಿಲ್ಲ ಅಂತ ಅನ್ಸಿದ್ರೆ ಆಗಬೇಕು ಅಂತ ಹೇಳಿ ಸಂಕಲ್ಪವನ್ನು ಮಾಡಬೇಕಾಗಿರುತ್ತೆ. ಹಾಗಾಗಿ ಇದೊಂದು ಸಂತಸದ ಮತ್ತು ಸಂಭ್ರಮದ ಮತ್ತು ನನ್ನ ದೃಷ್ಟಿಯಲ್ಲಿ ಒಂದು ಆತ್ಮಾವಲೋಕನದ ಸಂದರ್ಭ ಆದದ್ರಿಂದ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಇಲ್ಲಿ ಒಂದು ಮಾತನ್ನು ಹೇಳಿದರು ಪಾಂಡುರಂಗನವರು, ನಾನು ಹೇಗೆ ಬೆಳೆದೆ ಅಂತ ಹೇಳಿ. ಸರ್ಕಾರಿ ಬಸ್ಸಿನ ಡ್ರೈವರ್ ಆಗಬೇಕು ಅಂತಿದ್ದೆ ನಾನು ಅಂತ. ಇದರ ಅರ್ಥ ಇಷ್ಟೇನೆ, ಮಕ್ಕಳಿದ್ದೀರಿ ಇಲ್ಲಿ, ಅರ್ಥ ಮಾಡ್ಕೋಬೇಕು. ಶಮಿತಾ ಮಲ್ನಾಡ್ ಹೇಳಿದಾಗೆ ನಿಮ್ಮ ಹತ್ರ ಎಲ್ಲ ಹಾಡು ಹೇಳ್ಸಕ್ಕೆ ನನ್ನ ಕೈ ಸಾಧ್ಯ ಇಲ್ಲ. ನಾನು ಹಾಡು ಹೇಳೋದಿಲ್ಲ, ಯಾಕೆಂದ್ರೆ ಹೇಳಿದ್ರೆ ನೀವು ಯಾರು ಇಲ್ಲಿ ಇರೋದೂ ಇಲ್ಲ. ಅಷ್ಟು ಚೆನ್ನಾಗಿರುತ್ತೆ ನನ್ನ ಕಂಠ, ಹಾಗೆ ಹೇಳೋದಿಲ್ಲ. ಆದರೆ ಒಂದು ನೀವು ತಿಳ್ಕೊಬೇಕೇನಂದ್ರೆ, ಕನಸನ್ನ ಕಟ್ಟಬೇಕು ನಾವೆಲ್ಲರೂ. ಕನಸನ್ನ ಕಟ್ಟೋದಕ್ಕೆ ಸಾಧ್ಯನೇ ಆಗದೆ ಹೋದ್ರೆ ನಾವೇನೂ ಆಗಕ್ಕೆ ಸಾಧ್ಯ ಇಲ್ಲ. ನನಸಾಗುತ್ತೋ ಬಿಡುತ್ತೋ, ಆದರೆ ಕನಸು ಕಟ್ಟೋದನ್ನು ಕಲಿಬೇಕಾಗಿರುತ್ತೆ. ನಾವು ಅದಾಗಬೇಕು ಇದಾಗಬೇಕು, ನಮ್ಮ ಕನಸುಗಳು ಹೇಗಿದ್ದು ಆಗ, ನಾವು ಚಿಕ್ಕವರಿದ್ದಾಗ ಹೇಗಿದ್ರು, ನಮ್ಮ ಕನಸು ಇಷ್ಟೇನೆ. ನಮ್ಮ ಅಣ್ಣನ್ನ ನಮ್ಮಪ್ಪ ಗೌರ್ಮೆಂಟ್ ಬಸ್ಸಿನ ಕಂಡಕ್ಟರ್ ಮಾಡಬೇಕು ಅಂತಿದ್ರು. ಕಂಡಕ್ಟರ್ಗಿಂತ ದೊಡ್ಡನ ಯಾರು ಅಂದರೆ ಡ್ರೈವರ್. ಆದ್ರಿಂದ ನಮ್ಮ ಅಣ್ಣನಿಗಿಂತ ದೊಡ್ಡನಾಗೋದು ಹೆಂಗಪ್ಪ ಅಂತಂದ್ರೆ ನಾನು ಗೌರ್ಮೆಂಟ್ ಬಸ್ಸಿನ ಡ್ರೈವರ್ ಆಗಬೇಕು ಅಂತ ಇಷ್ಟೇ ನಮ್ಮ ಕನಸಿದ್ದದು. ಅಷ್ಟು ಕನಸಿದ್ದಂಥವನು ಏನೋ ಕಾರಣಗಳಿಂದ, ಬೇರೆ ಬೇರೆ ಕಾರಣದಿಂದ, ನನಗೆ ಪ್ರೋತ್ಸಾಹ ಕೊಟ್ಟಂಥ ಅಪ್ಪ ಅಮ್ಮನಿಂದ, ಅಣ್ಣಂದ್ರಿಂದ, ಗುರುಗಳಿಂದ, ಆಮೇಲೆ ನನ್ನದೇ ಆದಂಥ ಒಂದು ಸಂಕಲ್ಪದಿಂದ. ಹಂಗೆ ಹೇಳ್ಕೊಂಡ್ರೆ ಅಹಂಕಾರ ಅಂತ ತಿಳ್ಕೊಬಾರ್ದು. ನಮಗೆ ನಮ್ಮ ಸಂಕಲ್ಪವನ್ನು ಮಾಡ್ಕೊಳ್ಳೇಬೇಕು. ನಾನು ಸಾಧಿಸಬೇಕು, ಏನೇ ಬರಲಿ ಅಂತ ಒಂದು ಸಂಕಲ್ಪ ಇಲ್ಲದೆ ಇದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಇಲ್ಲಿವರೆಗೆ ನಾನು ನಡ್ಕೊಂಡು ಬಂದಿದ್ದೇನೆ. ಹಾಗಾಗಿ ಕನಸುಗಳನ್ನು ಬೆಳೆಸೋದಿದೆಯಲ್ಲ, ಶಿಕ್ಷಣದಲ್ಲಿ ಬಹಳ ಮುಖ್ಯ ಅಂತ ಅಂದ್ಕೊಂಡಿರೋದು. ಅದಕ್ಕೆ ಒಳ್ಳೆ ಮೇಷ್ಟ್ರುಗಳು ಬೇಕು, ಯಾವಾಗಲೂ ಒಳ್ಳೆ ವಿದ್ಯಾವಂತರು ಇರಬೇಕು, ಮಾನವೀಯವಾದ ಹೃದಯ ಇರುವಂಥ ಮೇಷ್ಟ್ರುಗಳಿರಬೇಕು, ಒಳ್ಳೆ ವಾತಾವರಣ ಇರಬೇಕು. ಅಂಥದ್ದೊಂದು ವಾತಾವರಣವನ್ನ, ಶಾಂತಿನಿಕೇತನ ಎನ್ನುವ ಹೆಸರಿಗೆ ತಕ್ಕನಾದ ವಾತಾವರಣವನ್ನ ಈ ಸಂಸ್ಥೆಯಲ್ಲಿ ನಿರ್ಮಾಣ ಮಾಡಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು ಖುಷಿ ಏನು ಗೊತ್ತಾ, ಶಾಂತಿನಿಕೇತನ ಅನ್ನೋದು ರವೀಂದ್ರನಾಥ್ ಠಾಗೂರ್ ಅವರು ವಾಸ ಮಾಡ್ತಿದ್ದ ಜಾಗ ಕೋಲ್ಕತ್ತಾದಲ್ಲಿ. ರವೀಂದ್ರನಾಥ್ ಠಾಗೂರ್ ಅವರ ಪುಸ್ತಕವೇ ನಾನು ಲೇಖಕ ಆಗೋದಕ್ಕೆ ಪ್ರೇರಣೆ ಕೊಟ್ಟಿದ್ದು. ಇದೊಂದು ಕಾಕತಾಳೀಯ ಇದೆ. ನಾನು 8ನೇ ತರಗತಿ ಓದ್ತಾ ಇದ್ದಾಗ ನನ್ನ ಬಾಲ್ಯ ಅಂತ ಒಂದು ಉಪಪಠ್ಯ ಇತ್ತು, ರವೀಂದ್ರನಾಥ್ ಠಾಗೂರ್ ಅವರ ಬಾಲ್ಯವನ್ನು ಕುರಿತದ್ದು. ಅದರಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಒಂದು ಪದ್ಯ ಓದ್ತಾರೆ, ತರಗತಿಲಿ ಹೇಳ್ತಾರೆ. ಓದಿದಾಗ ಎಲ್ಲರೂ ಚಪ್ಪಾಳೆ ತಟ್ತಾರೆ, ಮೇಷ್ಟ್ರುಗಳು ಬೆನ್ನು ತಟ್ತಾರೆ. ಸೊ ಈ ಥರದ ಒಂದು ನಾನು ಯಾಕೆ ಆಗ ಆಡಬಾರ್ದು ಅನ್ನಿಸ್ತು. ರವೀಂದ್ರನಾಥ್ ಠಾಗೂರ್ ಅವರು ಆಗರ್ಭ ಶ್ರೀಮಂತರು, ನಾನು ಅದಕ್ಕೆ ತದ್ವಿರುದ್ಧ, ನಾನು ಆಗರ್ಭ ಬಡವ. ಆದ್ರೆ ಆಗರ್ಭ ಬಡವನು ಯಾಕೆ ಹೀಗಾಗಬಾರದು ಅನ್ನೋ ಒಂದು ಆಸೆಯನ್ನ ಹುಟ್ಟಿಸಿದ್ದೇ ರವೀಂದ್ರನಾಥ್ ಠಾಗೂರ್. ಆ ಶಾಂತಿನಿಕೇತನ ಅನ್ನೋ ಹೆಸರಿಗೂ ನಾನಿವತ್ತಿಲ್ಲಿ ಬಂದು ನಿಂತಿರೋದಕ್ಕೂ ರವೀಂದ್ರನಾಥ್ ಠಾಗೂರ್ ಅವರ ನೆನಪಿಗೂ ಪರಸ್ಪರ ಸಂಬಂಧ ಇದೆ. ಅಂದ್ರೆ ಹಂಗ ಆದಾಗ ನನ್ನ ಬೆನ್ತಟ್ಟದವರು ಮೇಷ್ಟ್ರುಗಳು. ಆಗ TY Nagabhushana Rao ಅಂತ ಒಬ್ಬ ಮೇಷ್ಟ್ರಿದ್ರು ನನಗೆ. ಇದೊಂದು ವಿಷಯ ಮಾತ್ರ ಹೇಳಿ ನನ್ನ ಮಾತನ್ನ ಬೇಗ ಮುಗಿಸ್ತೇನೆ. ಅದಕ್ಕೆ ಕಾರಣನೂ ಇದೆ. ಯಾಕೆ ಅಂತಂದ್ರೆ ನನ್ನ ಜೊತೆ ಬಂದಿರುವಂಥ ಅತಿಥಿಗಳು ಬೆಂಗಳೂರಿನಲ್ಲಿ ಇನ್ನೊಂದು ಸಮಾರಂಭಕ್ಕೆ ಹೋಗ್ಬೇಕಾಗಿದೆ. ಅದನ್ನು ನಾನು ಪಾಂಡುರಂಗಯ್ಯನವ್ರಿಗೆ ಮುಂಚೆನೇ ಹೇಳಿದ್ದೆ ನಾನು. ಸೊ ನನಗೆ ಪ್ರೋತ್ಸಾಹ ಕೊಟ್ಟವರು TY Nagabhushana Rao ಅಂತ. ಆಗ ನಾಗಭೂಷಣರಾವ್, ನೀನೇನೋ ಬರಿಬಲ್ಲೆ, ಈಗ ಬರಿತಾ ಹೋಗು ಅಂತ ಹೇಳ್ತಾ ಬಂದೆ. ನಾನು 2ನೇ ಪದವಿಯನ್ನು ಓದ್ತಾ ಇದ್ದೆ ತುಮಕೂರಿನಲ್ಲಿ, 2ನೇ BA ಓದ್ತಾ ಇದ್ದೆ. ಆಗ ಮುಳ್ಳು ಹಾದಿ ಅಂತ ಒಂದು ನಾಟಕ ಬರೆದೆ. ಅದಕ್ಕೆ ಹಣ ಹಾಕದಂಥವನು ನನ್ನ ಸಹಪಾಠಿ ಚಿಕ್ಕಣ್ಣ ಅಂತ ಹೇಳಿ, ಅವನು ಕೆ ಲಕ್ಕಪ್ಪ ಅಂತ ಒಬ್ಬರು ಸಂಸದರಿದ್ದರು, ಅದಕ್ಕಿಂತ ಮುಂಚೆ ಶಾಸಕರಾಗಿದ್ದರು ಅವರು, ಪ್ರಜಾ ಸೋಷಲಿಸ್ಟ್ ಪಾರ್ಟಿನಲ್ಲಿದ್ದರು ಮುಂಚೆ, ಆಮೇಲೆ ಅವರು ಕಾಂಗ್ರೆಸ್ಸಿಗೆ ಬಂದರು. ಪ್ರಜಾ ಸೋಷಲಿಸ್ಟ್ ಪಾರ್ಟಿನಲ್ಲಿ ಅವರು ಸಂಸದರಾಗುವುದಕ್ಕೆ ಚುನಾವಣೆಗೆ ನಿಂತಾಗ ನಾನು BA ವಿದ್ಯಾರ್ಥಿ, 15 ದಿವಸ ಅವರಿಗೆ ನಾನು ಕ್ಯಾನ್ವಾಸ್ ಮಾಡಿದ್ದೆ, ಹಳ್ಳಿಗಳಿಗೆ ಹೋಗಿ, ಸಂತೆಗಳಿಗೆಲ್ಲ ಹೋಗಿ. ಅವ್ರ ಶಿಷ್ಯ ಚಿಕ್ಕಣ್ಣ, ಅವನ ಆ ಪುಸ್ತಕಕ್ಕೆ ದುಡ್ಡು ಹಾಕ್ದ. ಆ ದುಡ್ಡು ಹಾಕಿದಾಗ ಅದನ್ನ ಬೆಂಗಳೂರಿಗೆ ಹೋಗಿ ಪ್ರಿಂಟ್ ಮಾಡಿಸ್ಕೊಂಡು ಬಂದಂಥವರು, ಅದಕ್ಕೆ ಪ್ರೋತ್ಸಾಹ ಕೊಟ್ಟವರು MS Ramalingappa ಅನ್ನುವಂಥ ಒಬ್ಬ ಅಧ್ಯಾಪಕರು ನನಗೆ BA ತರಗತಿಯಲ್ಲಿ. ಬಹಳ ಏನೋ ಚೆನ್ನಾಗಿ ಬರೆದಿದ್ದೀನಿ ಅಂತ ಭ್ರಮೆಲಿದ್ದೆ.
ಆಗ ನೀನು ಬರೆದಿರೋದೆಲ್ಲ ಚೆನ್ನಾಗಿಲ್ಲಪ್ಪ ಅಂತ ಹೇಳಿ ಆ ಪುಸ್ತಕ ಇಟ್ಕೊಂಡು ಅದರ ತಪ್ಪುಗಳನ್ನು ತಿದ್ದಿ ತೋರಿಸಿದಂಥವರು ಗುರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಮಗ ಸೀತಾರಾಮ್ ಅಂತ ಹೇಳಿ ಸೋಷಿಯಾಲಜಿ ಮೇಷ್ಟ್ರಾಗಿದ್ದರು ನನಗೆ ಪದವಿನಲ್ಲಿ. ಅವರು ಕರೆದು ಹೇಳಿ ತಿದ್ದಿದ್ರು, ನನ್ನನ್ನು ವಿಮರ್ಶೆ ಮಾಡಿದರು. ಮುಂದೆ ನಾನು ಯೂನಿವರ್ಸಿಟಿಗೆ ಆಯ್ಕೆ ಆಗ್ಬೋದೆ. ಆಯ್ಕೆ ಆದಾಗ ಯೂನಿವರ್ಸಿಟಿಗೆ ಆಗ ಎಚ್ ನರಸಿಂಹಯ್ಯನವರು ಕುಲಪತಿಗಳಾಗಿದ್ದರು. ನನ್ನನ್ನು ಆಯ್ಕೆ ಮಾಡೋದಕ್ಕೆ ಬಂದಂಥ ಪರಿಣತರು, ಎಕ್ಸ್ಪರ್ಟ್ಸ್ ಬರ್ತಾರಲ್ಲ, ಪೂನಾದಿಂದ ಒಬ್ಬರು ಎಚ್ ಎಸ್ ಬಿಳಿಗಿರಿ ಅಂತ ಬಂದಿದ್ದರು, ಮುಂಬೈಯಿಂದ ಚಿದಂಬರ ದೀಕ್ಷಿತ್ ಅಂತ ಬಂದಿದ್ದರು. ಇಷ್ಟು ವಿಷಯ ಯಾಕೆ ಹೇಳಿದೆ ನಾನು ಅಂತಂದರೆ, ನನಗೆ 8ನೇ ತರಗತಿಯಲ್ಲಿ ಪ್ರೋತ್ಸಾಹ ಕೊಟ್ಟ ಟಿ.ವೈ. ನಾಗಭೂಷಣರಾವು ನನ್ನ ಜಾತಿಯವರಲ್ಲ. ಪುಸ್ತಕ ಪ್ರಿಂಟ್ ಮಾಡೋದಕ್ಕೆ ಹಣ ಹಾಕಿದ ನನ್ನ ಸಹಪಾಠಿ ಚಿಕ್ಕಣ್ಣ ನನ್ನ ಜಾತಿಯವರಲ್ಲ. ಅದನ್ನು ತಗೊಂಡೋಗಿ ಬೆಂಗಳೂರಿನಲ್ಲಿ ಹಚ್ಚಾಕಿಸ್ಕೊಂಡು ಬಂದುಬಿಟ್ಟು ನನಗೆ ಪ್ರೋತ್ಸಾಹ ಕೊಟ್ಟು ಬೆನ್ನು ತಟ್ಟಿ ನೀನು ಬರಿಬಲ್ಲೆ ಬರಿ ಅಂತ ಹೇಳಿದಂತಹ ಎಂ.ಎಸ್. ರಾಮಲಿಂಗಪ್ಪನವರು ನನ್ನ ಜಾತಿಯವರಲ್ಲ. ಇಲ್ಲಪ್ಪ, ನೀನು ಬರೆಯೋದಿನ್ನು ಚೆನ್ನಾಗಿ ಬರೀಬೇಕು, ಇದರಲ್ಲಿ ಅನೇಕ ದೋಷಗಳಿವೆ ಅಂತೇಳಿ ವಿಮರ್ಶೆ ಮಾಡಿ ದಾರಿ ತೋರಿಸಿದಂಥ ಸೀತಾರಾಮ ಅಂತ ಅಧ್ಯಾಪಕರು ನನ್ನ ಜಾತಿಯವರಲ್ಲ. ನಾನು ಯೂನಿವರ್ಸಿಟಿಗೆ ಆಯ್ಕೆಯಾದಾಗ ಕುಲಪತಿಗಳಾಗಿದ್ದಂಥವರು, ಆಯ್ಕೆಗೆ ಕಾರಣ ಆದಂಥ ಎಚ್ ನರಸಿಂಹಯ್ಯನವರು ನನ್ನ ಜಾತಿಯವರಲ್ಲ, ಚಿದಂಬರ ದೀಕ್ಷಿತ್ ಅವರು ನನ್ನ ಜಾತಿಯವರಲ್ಲ, ಎಚ್ ಎಸ್ ಬಿಳಿಗಿರಿ ನನ್ನ ಜಾತಿಯವರಲ್ಲ. ಹೀಗೆ ನನ್ನ ಪಯಣ ಆಯ್ತಲ್ಲ, ನನ್ನ ಜಾತಿಯವರಲ್ಲದೇ ಇರ್ತಕ್ಕಂಥವರು ನನಗೊಂದು ಪ್ರೋತ್ಸಾಹ ಕೊಟ್ರಲ್ಲ, ಈ ಜಾತ್ಯತೀತ ಮನೋಭಾವ ಇವತ್ತು ಮೇಷ್ಟ್ರುಗಳಿಗೆ ಬೇಕು. ನಾನು ಇಷ್ಟು ವಿವರ ಹೇಳಿದ ಆ ಕಾರಣಕ್ಕೆ. ನಾಗಭೂಷಣರಾವಲ್ಲ, ರಾಮಲಿಂಗಪ್ಪ ನನ್ನ ಜಾತಿ ಅಲ್ಲ. ಅವಾಗ ನೋಡಿ, ತುಮಕೂರಿನಲ್ಲಿ ಎರಡು ಪ್ರಮುಖ ಜಾತಿಗಳ ನಡುವೆ ಜಗಳ ನಡೀತಾ ಇತ್ತು. ಸಣ್ಣಗುಡ್ಡಯ್ಯನವರು ನಮ್ಮ ತಾಲೂಕಿನವರೇ. ವಿಮರ್ಶೆ ಅಂದ್ರೆ ಏನು ಅನ್ನೋದನ್ನ ಸಣ್ಣಗುಡ್ಡಯ್ಯನವರಿಂದ ಕಲಿಬೇಕು ನಾವು. ಬಹಳ ಸರಿ ಈಗ ನಾನು ಮೊದಲು ಬರೆದದ್ದು ನಾಟಕ, ಆಮೇಲೆ 8 ನಾಟಕ ಬರೆದೆ, ಯಾವುದನ್ನು ಅಚ್ಚು ಮಾಡಲಿಲ್ಲ. ಯಾಕೆಂದ್ರೆ ನನಗೆ ಗೊತ್ತಾಯ್ತು ಅವು ಕೆಟ್ಟ ನಾಟಕಗಳು ಅಂತ. ನಾವು ಬಹಳ ಸರಿ ಅಂದ್ಕೊಂಡಿರ್ತೀವಿ, ನಾವು ಬರೆದಿದ್ದೆಲ್ಲ ಬಹಳ ಚೆನ್ನಾಗಿರುತ್ತಪ್ಪ ಅಂತ ಹೇಳಿ. ಸಣ್ಣಗುಡ್ಡಯ್ಯನವರಿಗೆ ನನ್ನ ಮೊದಲನೇ ಕವನ ಸಂಕಲನಕ್ಕೆ ಮುನ್ನುಡಿ ಬರ್ಕೊಡಿ ಅಂತ ಕೊಟ್ಟೆ. ನನ್ನ ತಾಲೂಕಿನವರು, ನಮ್ಮ ತಾಲೂಕಿನವರು, ಬಹಳ ಒಳ್ಳೆಯ ವಿಮರ್ಶಕರು ಅವರು, ಒಳ್ಳೆಯ ಕವಿ ಅವರು, ಹೆಚ್ಚು ಬರೀಲಿಲ್ಲ ಅಷ್ಟೇನೆ. ಅವರು ಇಷ್ಟೇ ಬರೆದ್ರು, ಪಳಗದ ಹಸುವನ್ನ ಬೀದಿಗೆ ಬಿಡಬಾರದು ಅಂತ. ಇಲ್ಲಿ ನಮ್ಮ ಸ್ನೇಹಿತರುಗಳು ಅನೇಕರು ಕೂತಿದ್ದಾರೆ, ಅದಕ್ಕೆ ಹೇಳ್ತಿದ್ದೀನಿ ನಾನು. ಪಳಗದ ಹಸುವನ್ನ ಬೀದಿಗೆ ಬಿಡಬಾರದು, ಅಪ್ಪ ನೀನು ಪ್ರಿಂಟ್ ಮಾಡಿಸ್ಬಾರದು ಅಂತ ಅದರ ಅರ್ಥ. ಆದ್ರೆ ನಾನು ಅದನ್ನ ನಮ್ಮ ಅಣ್ಣ ದುಡ್ಡು ಕೊಟ್ಟಿದ್ರು ಅದಕ್ಕೆ ಅಂತ, ಕನಸಿನ ಕನ್ನಿಕೆ ಅಂತ. ಯಾಕೆಂದ್ರೆ ಕನಸು ಕಾಣಬೇಕಲ್ಲ ನಾವು. ಫಸ್ಟ್ ಕವಿಗಳು ಕಾಣೋದೆಲ್ಲ ಕನಸುಗಳ ಕನ್ನಿಕೆಗೆ ಸೇರಿರುತ್ತವೆ, ಆಮೇಲೆ ಗೊತ್ತಾಗತ್ತೆ ಏನು ಅಂತ. ಅದನ್ನು ಅಚ್ಚು ಮಾಡಿಸ್ದೆ ನಾನು. ಆದ್ರೆ ಅವ್ರಿಗೆ ಹೇಳಿದ ಮಾತಿದೆಯಲ್ಲ, ಒಂದು ಅಕ್ಷರವನ್ನು ಬಿಡದೆ ನಾನು ಮುನ್ನುಡಿಯಾಗಿ ಅಚ್ಚು ಮಾಡಿಸ್ದೆ ಅದನ್ನು.
ಅವರೆಲ್ಲ ನಮ್ಮನ್ನು ಬೆಳೆಸಿದ್ದಾರೆ. ಹಾಗಾಗಿ ವಿಮರ್ಶೆ ಮತ್ತು ಆತ್ಮವಿಮರ್ಶೆಯಿಂದ, ಪ್ರೋತ್ಸಾಹದಿಂದ ನಾವು ಬರೆದಿದ್ದೆಲ್ಲವೂ ಶ್ರೇಷ್ಠ ಎನ್ನುವ ಭ್ರಮೆ ಇಲ್ಲದೆ, ನಾವು ಮಾಡಿದ್ದೆಲ್ಲವೂ ಅತ್ಯುತ್ತಮ ಎನ್ನುವ ಭ್ರಮೆ ಇಲ್ಲದೆ ಬೆಳಿಬೇಕು. ಆದರೆ ಕನಸನ್ನು ಕಟ್ತಾನೇ ಇರಬೇಕು. ಇಲ್ಲಿ ಬಿದ್ದಿದ್ದಿನ ಮತ್ತೆ ಏಳಬಲ್ಲೆ ಅನ್ನೋ ಸಂಕಲ್ಪ ಬೇಕು. ಅಂತ ಕನಸುಗಾರಿಕೆಯನ್ನ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಬೆಳೆಸಬೇಕಾಗಿರುತ್ತೆ. ಆವಾಗ ನಮ್ಮಂತಹ ಮೇಷ್ಟ್ರುಗಳ ಜವಾಬ್ದಾರಿ ಬಹಳ ದೊಡ್ಡದು. ಇಲ್ಲಿ ಅನೇಕರು ಕೂತಿದ್ದೀರಿ, ಬಹಳ ಅಧ್ಯಾಪಕಿಯರು ಕೂತಿದ್ದೀರಿ, ಈ ಕಡೆ ಪ್ರಿನ್ಸಿಪಾಲ್ಗಳು ಕೂತಿದ್ದಾರೆ, ಅಲ್ಲಿ ಅನೇಕ ಮೇಷ್ಟ್ರುಗಳಿದ್ದಾರೆ, ಮೇಷ್ಟ್ರುಗಳು ಅಲ್ಲದೆ ಇರೋರು ಇದ್ದಾರೆ, ಈ ರಂಗಭೂಮಿ ಮೇಷ್ಟ್ರ ಥರದ ಚಲಪತಿ ಅಂತವ್ರು ಕೂತಿದ್ದಾರೆ. ಎಲ್ಲರೂ ಬೇರೆ ಬೇರೆ ನಾವು ಬೆಳೆಸ್ಬೇಕಾಗಿರೋದು ಏನು ಮೇಷ್ಟ್ರು. ನನ್ನನ್ನು ಬೆಳೆಸಿದ ಎಲ್ಲ ಮೇಷ್ಟ್ರುಗಳು ಜಾತ್ಯತೀತವಾದ ಮನೋಭಾವ ಇದ್ರು. ಇವತ್ತು ಕಾಣಕ್ಕೆ ಸಾಧ್ಯವಾ ಅಂತ ನನ್ನ ಪ್ರಶ್ನೆ ಅದೇನೇನೆ. ಇವನು ನಮ್ಮ ಜಾತಿಯವರಪ್ಪ, ಇವನು ಇವನಪ್ಪ, ಇವನ್ ಕಾಲೆಳೆಯೋದು ಹೆಂಗೆ, ಇವನಿಗೆ ಪ್ರೋತ್ಸಾಹ ಕೊಡೋದು ಹೆಂಗೆ? ಈ ಸ್ಥಿತಿಗೆ ನಾವೇ ಬಂದುಬಿಟ್ರೆ ಮೇಷ್ಟ್ರುಗಳು ಒಳ್ಳೆ ವಿದ್ಯಾರ್ಥಿಗಳನ್ನು ಎಲ್ಲಿ ಸಿದ್ಧ ಮಾಡ್ತೀವಿ ನಾವು? ಈ ಆತ್ಮಾವಲೋಕನವನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಂಥವರು ಮತ್ತು ಶಿಕ್ಷಣವನ್ನು ಕೊಡತಕ್ಕಂಥ ಅಧ್ಯಾಪಕ ಅಧ್ಯಾಪಕಿಯರು ಹಾಕ್ಕೊಳ್ಬೇಕಾಗಿರುತ್ತೆ ಅಂತಲೇ ನಾನು ಭಾವಿಸ್ಕೊಂಡಿದ್ದೇನೆ. ಶಾಂತಿನಿಕೇತನ ಸಂಸ್ಥೆಯವರು ನನ್ನ ಹೆಸರು ಯಾಕಿಟ್ರು? ನಾನೇನು ಅವ್ರ ಜಾತಿಯವನಲ್ಲ. ಆಗ ನೋಡಿದ್ರೆ ನನಗೆ ಜಾತಿ ಇಲ್ಲ, ಅದು ಬೇರೆ ವಿಷಯ. ಅದನ್ನೆಲ್ಲ ಹೇಳ್ತಾ ಹೋದ್ರೆ ದೊಡ್ಡ ಕಥೆ ಆಗಿಬಿಡುತ್ತೆ ಅದು. ನಾನು ಎಂದೂ ಆ ಥರ ನಡ್ಕೊಂಡವನು ಅಲ್ಲ. ಹಾಗೆ ನೋಡಿದ್ರೆ ನನ್ನ ಸಂಪರ್ಕ ಇರ್ತಕ್ಕಂಥದ್ದೇ ನಾನು ನಂಬಿದ ಬೇರೆ ಯಾರು ಶೋಷಿತ ಸಮುದಾಯಗಳಿವೆ ಅವ್ರ ಜೊತೆ ಹೆಚ್ಚು ಸಂಪರ್ಕ ಇರುತ್ತೆ. ಅದು ಬೇರೆ ಕತೆ, ಅದನ್ನೆಲ್ಲ ವಿವರಿಸೋದು ಈ ವೇದಿಕೆ ಅಲ್ಲ. ಆದರೆ ನನಗೆ ಎಲ್ಲ ಜಾತಿಯವರ ಸ್ನೇಹ ಇದೆ. ರಾಜ್ಕುಮಾರ್ ಹೇಳಿದ ಒಂದು ಮಾತು, ಈಗ ನಾನೆಲ್ಲೋ ಹುಟ್ಟಿದವನು, ಬರಗೂರು ಅಂತ ಹಳ್ಳಿ ಹುಟ್ಟಿದವನು, ನಮ್ಮ ಮನೆಗೆ ರಾಜ್ಕುಮಾರ್ ಬರ್ತಿದ್ರು ಊಟ ಮಾಡೋಕ್ಕೆ ಅಂದ್ರೆ ಯಾರಾದರೂ ನಂಬೋಕ್ ಸಾಧ್ಯವೇನ್ರಿ? ತಿಂಗಳಿಗೆ ಒಂದ್ಸರಿ ನಾನು ಕರೆಸ್ಕೊಳ್ತಿದ್ರು ಮಾತಾಡೋಕ್ಕೆ ಅಂದ್ರೆ ನಂಬೋಕ್ ಸಾಧ್ಯವ? ಇದೆಲ್ಲ ಹೆಂಗೆ ಸಾಧ್ಯ ಆಯಿತು? ಇದೊಂದು ಕನಸು ಅನ್ಸುತ್ತೆ. ನಾವೆಂದೂ ಆಗ ಎಲ್ಲೋ ಶೂಟಿಂಗ್ ನಡೀತಿದ್ರೆ ಕೈ ಕಟ್ಕೊಂಡು ಗುಂಪಲ್ಲಿ ನಿಂತಿರ್ತಿದ್ದೆ ನಾನು, ರಾಜ್ಕುಮಾರ್ ಸಿನಿಮಾಗಳು ನೋಡೋಕ್ಕೆ, ವಿಷ್ಣುವರ್ಧನ್ ಶೂಟಿಂಗ್ ನೋಡೋದಕ್ಕೆ. ಆದರೆ ಅವರೆಲ್ಲ ನಮ್ಮ ಮನೆಗೆ ಬರೋಕ್ಕೆ ಸಾಧ್ಯ ಹೇಗಾಯಿತು? ನನ್ನನ್ನು ಅವ್ರು ಕರೆಯೋಕ್ಕೆ ಹೇಗೆ ಸಾಧ್ಯ ಆಯಿತು ಅಂದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಕಷ್ಟ ಸಾಧ್ಯವಾದದ್ದಿದೆ. ಆ ಕಷ್ಟ ಸಾಧ್ಯವಾದದ್ದನ್ನು ಅರ್ಥ ಮಾಡ್ಕೋಬೇಕು. ಪಾಂಡುರಂಗಯ್ಯನವರು ಅವರಲ್ಲಿ ಕಂಡದ್ದು ನನಗೆ ಜಾತ್ಯತೀತ ಮನೋಧರ್ಮವೇನೇನೆ. ಅದನ್ನೆಲ್ಲ ಮೀರಿ ನನ್ನ ಹೆಸರನ್ನ ಇಲ್ಲಿಟ್ಟಿದ್ದಾರಲ್ಲ, ಅದು ಹೃದಯ. ಹೃದಯ ಅನ್ನೋದಿದೆಯಲ್ಲ, ಜೀವಶಾಸ್ತ್ರದ ಹೃದಯಕ್ಕೆ ಆಕಾರ ಇರುತ್ತೆ, ಸಾಂಸ್ಕೃತಿಕ ಹೃದಯಕ್ಕೆ ಆಕಾರ ಇರೋದಿಲ್ಲ. ಅದು ನಿರಾಕಾರ. ಯಾವತ್ತೊಂದು ಹೃದಯ ಅನ್ನೋದು ನಿರಾಕಾರ. ನಿರಾಕಾರ ಹೃದಯ ಇದೆಯಲ್ಲ, ಅದಕ್ಕೆ ಮೌಲ್ಯ ಜಾಸ್ತಿ. ಅಂತ ನಿರಾಕಾರ ಹೃದಯವೊಂದನ್ನು ನಾವುಗಳು ಮೇಷ್ಟ್ರುಗಳು ಪಡಿಬೇಕು. ಎಷ್ಟೋ ಸಾರಿ ನಾವು ಪ್ರೊಫೆಸರ್ ಆಗಬೇಕು, ಪ್ರೊಫೆಸರ್ ಆಗಬೇಕು ಅಂತ ಹಂಬಲಿಸ್ತಿರ್ತೀವಿ ನಾವು. ನಾನೆಲ್ಲ ಸಂದರ್ಭದಲ್ಲೂ ಹೇಳ್ತೇನೆ, ನಾವು ಜೀವನದಲ್ಲಿ ಸ್ಥಾನಮಾನ ಮುಖ್ಯ ಅಂತ ಭಾವಿಸ್ತೇವೆ.
ಪ್ರೊಫೆಸರ್ ಅನ್ನೋದಿದೆಯಲ್ಲ ಸ್ಥಾನ, ಮೇಷ್ಟ್ರು ಅನ್ನೋದಿದೆಯಲ್ಲ ಮಾನ. ನಮಗೆ ಮಾನ ಬೇಕಾ ಸ್ಥಾನ ಬೇಕಾ ಅಂತ ಯೋಚಿಸ್ಬೇಕು ನಾವು. ಅಂತಹ ಒಂದು ಮಾನವಂತರಾಗಿ ಬಾಳುವಂತೆ ಮಾಡುವುದು ಶಿಕ್ಷಣದ ಕೆಲಸ. ಅಂಥದ್ದೊಂದು ಸಂಸ್ಥೆಯನ್ನು ಪಾಂಡುರಂಗಯ್ಯನವರು ಕಟ್ಟಿದ್ದಾರೆ. ಜಾತ್ಯತೀತ ಮನೋಭಾವದಿಂದ, ಎಲ್ಲರೂ ನಮ್ಮವರೇ ಅನ್ನುವಂಥ ಮನೋಭಾವದಿಂದ ನಾವು ವಿದ್ಯಾರ್ಥಿಗಳನ್ನು ಬೆಳೆಸಬೇಕಾಗಿರುತ್ತೆ. ಶಾಂತಿನಿಕೇತನ ನಿಜವಾದ ಅರ್ಥದಲ್ಲಿ ಶಾಂತಿನಿಕೇತನವಾಗಲಿ, ವಿದ್ಯಾಕೇತನವಾಗಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ನನ್ನ ಹೆಸರನ್ನು ಈ ಸಭಾಂಗಣಕ್ಕೆ ಇಟ್ಟಂತಹ ಪಾಂಡುರಂಗಯ್ಯನವರು ಮತ್ತು ಕುಟುಂಬದವರಿಗೆ, ಅದಕ್ಕೆ ಸಾಕ್ಷಿಯಾಗಿ ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೆ, ಅಧ್ಯಾಪಕಿಯರಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.